ಲೋಕಸಭೆಯಲ್ಲಿ ನಮ್ಮ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಸದನದಲ್ಲಿ ವಿಚಾರಗಳನ್ನು ಮಂಡನೆ ಮಾಡಲಿಕ್ಕೆ ಸರ್ಕಾರ ಮತ್ತು ಸ್ಪೀಕರ್ ಅವಕಾಶ ಕೊಡ್ತಾ ಇಲ್ಲ. ಇದೊಂದು ದೊಡ್ಡ ಷಡ್ಯಂತ್ರ, ಪ್ರಜಾಪ್ರಭುತ್ವ ಕಗ್ಗೊಲೆ. ಅತ್ಯಂತ ದೊಡ್ಡ ಪಕ್ಷ, ಈ ದೇಶದ ಸ್ವಾತಂತ್ರ್ಯ ಹೋರಾಟದಂತಹ ಪಕ್ಷ ಕಾಂಗ್ರೆಸ್ ಪಕ್ಷದ ಒಬ್ಬ ವಿರೋಧ ಪಕ್ಷದ ನಾಯಕರಿಗೆ ಮಾತಾಡೋದು ಅವಕಾಶ ಕೊಡ್ತಾ ಇದೊಂದು ದುರ್ದೈವ ಅಂತ ಹೇಳಬೇಕಾಗ್ತದೆ. ಒಂದು ಪುಸ್ತಕ ಆರ್ಮಿ ಎಕ್ಸ್ ಆರ್ಮಿ ಚೀಫ್ ಸನ್ಮಾನ್ಯ ಜನರಲ್ ನರವಾನೆ ಅವರು ಒಂದು ಪುಸ್ತಕ ಬರೆದ್ರು, ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಅಂತ. ಆ ಪುಸ್ತಕವನ್ನು ಸದನಕ್ಕೆ ತರುವಾಗ ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದು, ಅದ್ರ ಬಗ್ಗೆ ಯಾವುದೇ ಹೇಳಿಕೆ ಕೊಡಬಾರ್ದು ಅಂತ ಹೇಳಿ ಆವತ್ತು ಏನು ಗದ್ದಲದಲ್ಲಿ ಸುಮಾರು ನಮ್ಮ ಪಕ್ಷದ ಏಳು ಎಂಟು ಸಂಸದರನ್ನು ಅಮಾನತುಗೊಳಿಸಿದ್ದಾರೆ. ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡದೆ ಎಲ್ಲಿ ಬೀದಿಲಿ ಚರ್ಚೆ ಮಾಡೋಕ್ಕಾಗ್ತದ? ಆದರೆ ಸ್ಪೀಕರ್ ಅವರು ಯಾವತ್ತೂ ಕೂಡ ಪಕ್ಷಪಾತ ಮಾಡಬಾರ್ದು. ಯಾವ ರೀತಿ E D, I T, C B I, election commission ಅವರ ಕೈಗೊಂಬೆಯಾಗಿ ಕೇಂದ್ರ ಬಿ ಜೆ ಪಿ ಸರ್ಕಾರ ನಡ್ಕೊಳ್ತಾ ಇದೆ, ಅದೇ ರೀತಿ ಸ್ಪೀಕರ್ ಓಂ ಬಿರ್ಲಾ ಕೂಡ ಸರ್ಕಾರದ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಅದನ್ನು ಟೀಕೆ ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ ನಾನು. ಅದಕ್ಕೆ ಅವ್ರ ಮೇಲೆ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿದ್ದಾರೆ. ಚರ್ಚೆ ಆಗಲಿ, ಈ ದೇಶ ಜನರಿಗೆ ಗೊತ್ತಾಗಲಿ ವಿರೋಧ ಪಕ್ಷದವ್ರಿಗೆ ಯಾಕೆ ಮಾತಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂತ. ನಾನು ನಿನ್ನೆ ಪಾ ಏರ್ಪೋರ್ಟ್ ಬರ್ತಾ ಇದ್ದೆ ಡೆಲ್ಲಿಯಿಂದ ಹುಬ್ಳಿಗೆ. ಅಲ್ಲಿ ಒಬ್ಬ ಸೆಕ್ಯೂರ್ ಇದು just not for record, security personnel ನಾನು ನೋಡಿ ಗೊತ್ತಾಯ್ತು ನಾನು ಕಾಂಗ್ರೆಸ್ನ ಅಂತ. ಹಿಂದಿಲಿ ಒಂದು ಮಾತು ಹೇಳಿದ್ರು, ಯಾಕೆ ರಾಹುಲ್ ಗಾಂಧಿ ಅವ್ರನ್ನ ಮಾತಾಡೋಕ್ಕೆ ಬಿಡ್ತಾ ಇಲ್ಲ ಈ ಪಾರ್ಲಿಮೆಂಟಲ್ಲಿ, ಮಾತಾಡಬೇಕು, ಚರ್ಚೆ ಆಗಬೇಕು, ಕೊನೆಗೆ ಅಂತಿಮವಾಗಿ ಸರ್ಕಾರ ಉತ್ತರ ಕೊಡ್ಬೋದಲ್ಲ ಅಂತ ಹೇಳೋಂಥ ಮಾತು ಕೂಡ ಹೇಳಿದ್ರು. ಆದರೆ ಇಡೀ ದೇಶದಲ್ಲಿ ಈ ಭಾಗ ಇದು ವಿಚಾರವಾಗಿ ಚರ್ಚೆ ಆಗ್ತಾ ಇದೆ. ವಿರೋಧ ಪಕ್ಷದ ನಾಯಕರಿಗೆ ಮಾತಾಡೋಂತಹ ಅವಕಾಶಗಳು ಲೋಕಸಭೆ ಆಗಲಿ ರಾಜ್ಯಸಭೆ ಆಗಲಿ ಸಿಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಮುಂದಿನ ಇವತ್ತೇನು no confidence motion pass move ಮಾಡಿದ್ದಾರೆ ಸ್ಪೀಕರ್ ಓಂ ಬಿರ್ಲಾ ಮೇಲೆ, ಅದಕ್ಕೆ ಸರ್ಕಾರ ಏನು ಉತ್ತರ ಇದೆ ಅಂತ ನೋಡಬೇಕು. ಆದರೆ ಒಟ್ಟಾರೆ ರಾಹುಲ್ ಗಾಂಧಿಯವರು ಏನು ಜನಪರ ಹೋರಾಟ ಮಾಡ್ತಾ ಇದ್ದಾರೆ, ಕೆಲವು ವಿಚಾರಗಳ ಖುಲಾಸೆ ಮಾಡ್ತಾ ಇದ್ದಾರೆ, ಅದು ಮಾಡಬಾರ್ದು ಅಂತ ಹಿನ್ನೆಲೆಯಲ್ಲಿ ಅವ್ರನ್ನ ಮಾತಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ ಸನ್ಮಾನ್ಯ ನರೇಂದ್ರ ಮೋದಿಯವರು ಹಾಗೂ ಅಮಿತ್ ಶಾ ಅವರ ಸರ್ಕಾರ.